ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ. Sakhi samrudhi achieve kannada vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ? ಏನು ಅಂತಂದರೆ ಇವತ್ತು ಬರೀ ನಾನು ಸೈಡು ಫಿಟ್ಟಿಂಗ್ ಮಾಡೋದು ನಾನು ಹೇಳ್ಕೊಂಡು ಕೊಡ್ತಾ ಇದ್ದೀನಿ, ಬೇರೆ ಏನೂ ಇರೋದಿಲ್ಲ. ಇದಕ್ಕೆ ನೋಡಿ ಫ್ರೆಂಡ್ಸ್, ಈ ಥರ ಗುಂಪಿನ್ ಇದ್ದರೆ ಇದನ್ನು ಯೂಸ್ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ವರೆಗೂ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ವಿಡಿಯೋ. ಹೊಸ್ದಾಗಿ ಯಾರ್ಯಾರು ಟೈಲರ್ ಆಗ್ತಾ ಇದ್ದೀರೋ ಅವ್ರಿಗೆ ತುಂಬ ಯೂಸ್ಫುಲ್ ಇದೆ ವಿಡಿಯೋ. ನೋಡಿ ಫ್ರೆಂಡ್ಸ್, ಬ್ಲೌಸು ಆಲ್ರೆಡಿ ರೆಡಿ ಆಗಿದೆ. ಈ ಥರ ಬಂದಿದೆ. ಹಿಂಗೊಂದು ನೆಕ್ ಇಟ್ಬಿಟ್ಟು ಈ ಥರ ಒಂದು ಟೇಪ್ ಅಟ್ಯಾಚು ಮಾಡಿದ್ದೀನಿ. ಯಾಕೆ ಅಂದರೆ ಇವರು ಸ್ವಲ್ಪ ಸ್ಯಾರಿನ ತುಂಬ ಜಾಸ್ತಿ ನೆರಿಗೆ ಬೇಕು ಅಂತ ಹೇಳ್ತಾರೆ, ಇಲ್ಲಾಂದರೆ ಕಾಂಟ್ರಾಸ್ಟಲ್ಲಿ ಗ್ರೀನ್ ಕಲರ್ ಬಂದಿತ್ತು ಸ್ಯಾರಿ, ಅದರಲ್ಲಿ ನಾನು ಇದನ್ನು ರೆಡಿ ಮಾಡ್ತಾ ಇದ್ದೆ. ಅವರಲ್ಲಿ ಸ್ಯಾರಿ ಕಟ್ಟಿಂಗ್ ಮಾಡೋಂಗಿಲ್ಲ, ಸ್ಯಾರಿಯಲ್ಲಿ ಒಂದು ಸ್ವಲ್ಪನೂ ಲೆಂತ್ ಕಮ್ಮಿ ಆಗಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ಈ ಥರ ವರ್ಕ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾವ ಥರ ಬಂದಿದೆ ಅಂತ ನೋಡಿ. ನೆಕ್ ಯಾವ ಥರ ಡಿಸೈನ್ ಮಾಡೋದು ಅಂತ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇದು ರೆಡಿಮೇಡ್ ಡೋರಿ ತೊಗೊಂಬಂದಿದ್ದೆ, ಹಾಕಿದ್ದೀನಿ. ಸೈಡ್ ಫಿಟ್ಟಿಂಗ್ ಮಾಡೋದು ಯಾವ ಥರ ಅಂತ ಅಂದ್ಬಿಟ್ಟು ನಾನು ಇವತ್ತು ಹೇಳ್ಕೊಂಡು ಕೊಡ್ತೀನಿ ಫ್ರೆಂಡ್ಸ್. ನಾನು ಇವರು ನಾರ್ಮಲ್ ಮೆಜರ್ಮೆಂಟ್ ಏನಿದೆ, ಇದು ತರ್ಟಿ ಸಿಕ್ಸ್ ಸೈಜು ಮೆಜರ್ಮೆಂಟು, ಅದಕ್ಕೆ ಟೂ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ ನಾನು. ಅದರಿಂದ ನೋಡಿ ಈ ಥರ ಗುಂಪಿನ ಇದೆಯಲ್ಲ, ಇದನ್ನು ತೊಗೊಂಬಂದಿದ್ದೀನಿ. ಇದನ್ನು ಸ್ಟಾರ್ಟಿಂಗಲ್ಲಿ ನಾವು ಇಲ್ಲಿ ಒಂದು ಹಾಕ್ಕೊಳ್ಳೋಣ. ಕೈ ಹುಷಾರು ಫ್ರೆಂಡ್ಸ್, ನಾನಂತೂ ತುಂಬ ಚುಚ್ಕೊಳ್ತೀನಿ. ನೋಡಿ ಜೈಂಟ್ ಏನಿದೆ, ಜೈಂಟ್ಗಳು ಹಿಡಿದುಬಿಟ್ಟು ನಾನು ಎರಡು ಇಂಚ್ ಅಲ್ವಾ ಬಿಟ್ಟಿರೋದು. ಮೆಜರ್ಮೆಂಟ್ ಟೇಪ್ ತೊಗೊಳ್ಳಿ ಫ್ರೆಂಡ್ಸ್, ಮೆಜರ್ಮೆಂಟ್ ಟೇಪ್ ತೊಗೊಳ್ಳಿ. ಇಲ್ಲಿಂದ ಇಲ್ಲಿಗೆ ಇದು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿಂದ ನಾನು ಎರಡು ಇಂಚ್ ಅಲ್ವಾ ಬಿಟ್ಟಿರೋದು, ಆ ಎರಡು ಇಂಚಿನ ಎರಡು ಕಾಲು ಇಂಚ್ಗೆ ಸೈಡಿಂದ ಎರಡು ಕಾಲು ಇಂಚ್ಗೆ, ಅಂದರೆ ಎರಡು ಇಂಚ್ ಮೇಲೆ ಸ್ಟಿಚಿಂಗ್ ಬರಬೇಕಲ್ವ, ಅದಕ್ಕೆ ಕಾಲು ಇಂಚು ಒಳಗಡೆಕ್ಕಾದಂಗೆ ಸ್ಟಿಚ್ ಒಂದು ನೀಡ್ಲ್ ಹಾಕ್ಕೊಳ್ಳಿ. ಜೈಂಟ್ ಜೈಂಟು ಕರೆಕ್ಟಾಗಿರಬೇಕು ಫ್ರೆಂಡ್ಸ್, ಆಯಿತಾ? ಜೈಂಟ್ ಜೈಂಟು ಅಪ್ ಆ್ಯಂಡ್ ಡೌನ್ ಬರಬಾರ್ದು, ಆವಾಗ ನಮಗೆ ಮೆಜರ್ಮೆಂಟ್ ಡೌನ್ ಆಗುತ್ತೆ. ಈ ಥರ ಮಡ್ಕೊಬಿಟ್ಟು ಜೈಂಟ್ ಜೈಂಟ್ ಕರೆಕ್ಟಾಗಿ ಮಾಡ್ಕೊಂಡು ಎರಡು ಇಂಚು ಮಾರ್ಜಿನ್ಗೆ ನಾವು ಸ್ಟಿಚಿಂಗ್ ಹಾಕ್ಬೇಕಾಗಿರೋದು. ನಾನು ಎರಡು ಕಾಲು ಇಂಚು ಇಲ್ಲಿಂದ ಇಲ್ಲಿಗೆ ಎರಡು ಕಾಲು ಇಂಚ್ಗೆ ಈ ಥರ ಗುಂಪಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಹಾಕ್ಕೊಳ್ಳಿ, ಹುಷಾರಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಕೈ ಚುಚ್ಕೊಬಿಡುತ್ತೆ. ಈ ಥರ ಜೈಂಟು ಕರೆಕ್ಟಾಗಿರಬೇಕು, ಆ ಥರ ನೋಡ್ಕೊಳ್ಳಿ. ಅಲ್ಲೊಂದು ಗುಂಪಿನ ಹಾಕ್ಕೊಂಡ್ರೆ ಫ್ರೆಂಡ್ಸ್, ಅಲ್ಲೊಂದು ಹಾಕ್ ಹಾಕೊಂಡ್ಮೇಲೆ ಈ ಎಡ್ಜಲ್ಲಿ ಎಡ್ಜಲ್ಲಿ ಏನಿದೆ ಎಡ್ಜಿಗೆ ಒಂದು ಹಾಕ್ಕೊಳ್ಳಿ. ಅಲ್ಲೂ ಅಷ್ಟೇ ಏನು ಕಂಕ್ಲು ಜೈಂಟು ಕರೆಕ್ಟಾಗಿ, ಆ ಜೈಂಟು ಈ ಜೈಂಟು ಜೈಂಟ್ ಮಾತ್ರ ಯಾವುದೇ ಕಾರಣಕ್ಕೂ ಬ್ಲೌಸಲ್ಲಿ ಏನರಲ್ಲೂ ಅಷ್ಟೇ ಅಪ್ ಆ್ಯಂಡ್ ಡೌನ್ ಬಂದರೆ ಅಂದರೆ ಮೆಜರ್ಮೆಂಟೇ ಔಟ್ ಆಗುತ್ತೆ. ಇಲ್ಲಿ ಹಾಕ್ಕೊಳ್ತೀನಿ ಗುಂಪಿನ, ಒಂದು ನಿಮಿಷ ಇರಿ. ಇವಾಗ ಇಲ್ಲಿ ಬಾಟಮಲ್ಲೂ ಅಷ್ಟೇ ಬಾಟಮಲ್ಲೂ ಅಷ್ಟೇ ಫ್ರೆಂಡ್ಸ್, ನಾನು ಎರಡು ಕಾಲು ಇಂಚು ಅವ್ರಿಗೆ ಎಕ್ಸ್ಟ್ರಾ ಮಾರ್ಜಿನು ಬಿಟ್ಟಿದ್ದೀನಿ. ಎರಡು ಕಾಲು ಇಂಚ್ಗೆ ಮೆಜರ್ಮೆಂಟ್ ಟೇಪಲ್ಲಿ ಅಳತೆ ನೋಡಿಬಿಟ್ಟು ಸ್ಟಾರ್ಟಿಂಗಲ್ಲಿ ಎರಡು ಇಂಚ ಎರಡು ನೋಡಿ ಎರಡು ಕಾಲು ಇಂಚ್ಗೆ ಒಂದು ಮೆಜರ್ಮೆಂಟ್ ಹಾಕ್ಕೊಳ್ಳಿ. ಏನು ಮಾರ್ಜಿನ್ ಎಕ್ಸ್ಟ್ರಾ ಬಿಟ್ಟಿದ್ದೀವೋ ಆ ಎರಡು ಇಂಚ್ಗೆ ಹಾಕ್ಕೊಳ್ಳಿ. ನಿಮ್ಗೆ ಏನನ್ನ ಇವಾಗ ಅವಾಗ ಸೊಂಟ ಚೆಕ್ ಮಾಡಿದಾಗ ಚಿಕ್ಕದು ಬಂತು ಅಂತಂದರೆ ಬೇಕಿದ್ರೆ ಸೊಂಟದಲ್ಲಿ ಸ್ವಲ್ಪ ಇಟ್ಕೊಳೋಣ, ಸರಿನಾ? ಇವಾಗ ಸ್ಲೀವು ಸ್ಲೀವು ಏನು ಬಟನ್ ಪಟ್ಟಿ ಏನು ಇದೆ, ಕಾಜಾ ಪಟ್ಟಿ ಫ್ರೆಂಡ್ಸ್, ಕಾಜಾ ಪಟ್ಟಿ ಸೈಡ್ ಕಾಜಾ ಪಟ್ಟಿನೇ ತೊಗೋಬೇಕಾಗತ್ತೆ.
ಬಟನ್ ಪಟ್ಟಿ ಸೈಡು ಬಟನ್ ಪಟ್ಟಿನೇ ತೊಗೋಬೇಕಾಗತ್ತೆ. ಯಾಕೆ ಅಂದರೆ ಒಂದು ಕೈ ದಪ್ಪ ಒಂದು ಕೈ ಸಣ್ಣ ಬಂದಿರುತ್ತೆ. ಅದರಿಂದ ನೋಡಿ ಇವಾಗ ಈ ಥರ ಸ್ಲೀವ್ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಕರೆಕ್ಟಾಗಿ ಇಟ್ಕೊಳ್ಳಿ, ಆಯಿತಾ? ಒಂಚೂರು ಎಲ್ಲೂ ಅಪ್ ಆ್ಯಂಡ್ ಡೌನ್ ಬರಬಾರ್ದು. ಸ್ಲೀವ್ ಲೆಂತ್ ಇದೆ, ಹನ್ನೊಂದು ಇಂಚಿದೆ, ಆಯಿತಾ ಫ್ರೆಂಡ್ಸ್? ಇದನ್ನು ಸ್ವಲ್ಪ ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ ಮಾಡ್ಕೊಬಿಟ್ಟು ಇಲ್ಲಿ ಮಾರ್ಕ್ ಹಾಕ್ಕೊಂಡು ಅದೇನಿದೆ ಈ ಥರ ಸ್ಟಿಚಿಂಗ್ ಹಾಕು, ಹಿಂಗೆ ಮಾರ್ಕ್ ಹಾಕೋಬಿಡಿ. ಮಾರ್ಕ್ ಹಾಕೋಬಿಟ್ಟು ಏನು ಮಾಡ್ತೀರಾ ಅಂತಂದರೆ, ಇಲ್ಲೇನು ಮಾರ್ಕ್ ಹಾಕಿದ್ದೀವಿ ನಾವು ಅದರಿಂದ ಒಳಗಡಿಕೆ ಸ್ಟಿಚಿಂಗ್ ನೀಡ್ಲು ಕಟ್ಟಾಗ್ಬಿಡುತ್ತೆ, ಸರಿನಾ? ಒಳಗಡಿಕೆ ಒಂದು ಈ ಥರ ಪಿನ್ ಹಾಕ್ಕೊಳ್ಳಿ. ಎರಡೂ ಸೈಡು ಅಷ್ಟೇ ಅದೇ ಥರನೇ ಬರುತ್ತೆ. ಸಿಂಪಲ್ ಟೆಕ್ನಿಕ್ ಏನಿಲ್ಲ ಫ್ರೆಂಡ್ಸ್, ತುಂಬ ಕಷ್ಟನೇ ಇಲ್ಲ ಸೈಡ್ ಫಿಟ್ಟಿಂಗ್ ಮಾಡೋದು. ಏನು ಅಂದರೆ ನೀವು ಅವ್ರ ರೆಡಿ ಮೆಜರ್ಮೆಂಟ್ ಏನಿದೆ ಅದಕ್ಕೆ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟಿದ್ರೆ ನೀವು ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಏನು ಬಿಟ್ಟಿರ್ತೀರೋ ಅದಕ್ಕೆ ಸ್ಟಿಚಿಂಗ್ ಹಾಕ್ಕೊಳ್ಳಿ. ಈ ಎರಡು ಇಂಚ್ ಬಿಟ್ಟಿದ್ರೆ ಎರಡು ಇಂಚುನ ತಗ್ ಲೆಸ್ ಮಾಡಿಬಿಟ್ಟು ಅದು ಏನು ಮಾರ್ಜಿನ್ ಬರುತ್ತೋ ಅದಕ್ಕೆ ಸ್ಟಿಚಿಂಗ್ ಹಾಕ್ಕೊಳ್ಳಿ. ಆಮೇಲೆ ಏನನ್ನ ಸ್ವಲ್ಪ ಲೂಸು ಟೈಟು ಈ ಥರ ಬಂತು ಅಂತ ಅಂದರೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಸರಿನಾ? ಏನು ಕಷ್ಟ ಇಲ್ಲ. ಈ ಥರ ಇದು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಗುಂಡ್ಪಿನ್ನು ಈಗ ನಾನು ಟೆನ್ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದೆ ಫ್ರೆಂಡ್ಸ್, ಅದೇ ಇಷ್ಟು ವರ್ಷನೂ ಬಂತು ನನಗೆ. ಆವಾಗ ಎಷ್ಟು ಇತ್ತು ಗೊತ್ತಾ? ಟೆನ್ ರುಪೀಸ್ ಇತ್ತು ಟೆನ್ ಇಯರ್ಸ್ ಬ್ಯಾಕು. ಇವಾಗ ಎಷ್ಟಾಗಿದೆ ಗೊತ್ತಾ? ತರ್ಟಿ ಫೈವ್ ರುಪೀಸ್ ಆಗಿದೆ ಇದು ಗುಂಡ್ಪಿನ್. ಇದು ಬಟನ್ ಪಟ್ಟಿ ಸೈಡ್ ಸ್ಲೀವ್ ಫ್ರೆಂಡ್ಸ್. ನೋಡಿ ಹಿಂಗೆ ಇರಬೇಕು, ಕರೆಕ್ಟಾಗಿ ಕರೆಕ್ಟಾಗಿ ಇಟ್ಕೊಬಿಟ್ಟು ನಾವು ಇದನ್ನು ಮಾಡ್ಕೋಬೇಕು. ಮೆಜರ್ಮೆಂಟ್ ಟೇಪ್ ಆದ್ರೂ ಇದು ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಹಂಗೆ ಆದ್ರೂ ಇದು ಮಾಡ್ಕೋಬೋದು. ಇವಾಗ ಹಿಂಗೆ ಸ್ಲೀವ್ ಇದೆಯಲ್ಲ, ಒಂದು ದಾರ ಬಿಟ್ಬಿಟ್ಟು ನೋಡಿ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ, ಆ ಕಡೆ ಏನು ಪಿನ್ನ ಹಾಕ್ನೋ ನಾನು ಇಲ್ಲೂ ಅಷ್ಟೇ ಹಂಗೆ ಫ್ರೆಂಡ್ಸ್ ಪಿನ್ನ ಹಾಕೋದು. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನಾಗೆ ಸಪ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ನಾನು ಏನು ಸ್ಟಿಚ್ ಮಾಡ್ತೀನೋ, ನಾನು ಇದರಲ್ಲಿ ಏನು ಸಕ್ಸಸ್ ಕಂಡಿದ್ದೀನೋ ಅದನ್ನು ನಾನು ನಿಮಗೂ ಹೇಳ್ಕೊಂಡು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಇದರಲ್ಲಿ ಯಾವುದೂ ಫೇಕ್ ಮಾಡ್ತಾಯಿಲ್ಲ. ನಾನು ಏನೋ ಒಂದು ಕೆಲಸ ಮಾಡೋದು, ನಿಮ್ಗೆ ಏನೋ ಒಂದು ಹೇಳ್ಕೊಂಡು ಕೊಡೋದು ಈ ಥರ ಇಲ್ಲ. ಆ ಥರ ಇದ್ದಿದ್ರೆ ನಾನು ಆನ್ಲೈನ್ ಕ್ಲಾಸ್ ಈ ಥರ ಎಲ್ಲ ಮಾಡ್ತಿದ್ದೆ, ಟೈಲರಿಂಗ್ ಕ್ಲಾಸ್ನ. ಆ ಥರ ಯಾವುದೂ ಇಲ್ಲ. ನಾನು ಕಲ್ತಿರೋ ವಿದ್ಯೆನ ನಾನು ನಾಲ್ಕು ಜನಕ್ಕೆ ಹೇಳ್ಕೊಂಡು ಕೊಡಬೇಕು ಅನ್ನೋದಷ್ಟೇ ನನ್ನಲ್ಲಿ ಇರೋದು. ನೋಡಿ ಫ್ರೆಂಡ್ಸ್, ಇಲ್ಲೂ ಅಷ್ಟೇ ಎರಡು ಇಂಚು ಎರಡು ಇಂಚ್ಗೆ ಒಂದು ಮಾರ್ಕ್ ಹಾಕೋಬಿಟ್ಟು ಇಲ್ಲೂ ಗುಂಡ್ಪಿನ್ನ ಆ್ಯಡ್ ಮಾಡ್ಕೊಳೋದು. ಎಷ್ಟು ಸಿಂಪಲ್ ಗೊತ್ತಾ ಫ್ರೆಂಡ್ಸ್. ಆದರೆ ಗುಂಡ್ಪಿನ್ನಲ್ಲಿ ಚುಚ್ಕೊಂಡ್ರೆ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದೊಂದೇ ಇದರಲ್ಲಿ ನೋವಿರೋದು. ಈಗ ಇವಾಗ ಯಾವ ಕಡೆಗೂ ಜಗ್ಗಾಡೋದಿಲ್ಲ, ಸರಿನಾ? ಈಗ ಸ್ಟಿಚಿಂಗ್ ಹಾಕೋಣ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಸ್ಟಿಚಿಂಗ್ ಹಾಕ್ತಾ ಇದ್ದೀನಿ. ಆ ಚುಚ್ಚಿತು ಗುಂಡ್ಪಿನ್ನು ನನಗೆ, ಹೊಸದು ಬೇರೆ ಅಲ್ವಾ, ಶಾರ್ಪ್ ಇತ್ತು.
ಆ ಸೈಡು ಈ ಸೈಡು ಫಸ್ಟ್ ಒಂದು ಹಾಕ್ಕೊಬಿಡೋಣ ಸ್ಟಿಚಿಂಗ್. ಫ್ರೆಂಡ್ಸ್ ನೋಡಿ, ಇವಾಗ ಸೊಂಟನ ನಾವು ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ಸೊಂಟನ ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟು ಅಂತ ಅಂದರೆ ಒಂದು ಇಷ್ಟು ಜಾಸ್ತಿ ಬರ್ತಿದೆ ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಆ ಕಡೆ ಈ ಕಡೆ ಸಣ್ಣದಾಗೆ ಸೊಂಟದ ಹತ್ರ ಮಾತ್ರ ಸ್ಟಿಚ್, ಆ ಕಡೆ ಈ ಕಡೆ ಸೊಂಟದ ಹತ್ರ ಮಾತ್ರ ಒಂದು ಸ್ಟಿಚಿಂಗ್ ಹಾಕ್ಕೊಬಿಡೋಣ ಕ್ರಾಸಾಗಿ ಅಷ್ಟೇ. ಇನ್ನೇನು ಬಾಡಿ ಮೆಜರ್ಮೆಂಟಲ್ಲಿ ಏನೂ ವ್ಯತ್ಯಾಸ ಬರೋದಿಲ್ಲ ಫ್ರೆಂಡ್ಸ್, ಆಯಿತಾ? ಇಷ್ಟಕ್ಕೆ ಸ್ಟಿಚಿಂಗು ಆ ಕಡೆನೂ ಅಷ್ಟೇ ಈ ಕಡೆನೂ ಅಷ್ಟೇ ಹಾಕ್ಕೊಬಿಟ್ಟು ಚೆಕ್ ಮಾಡ್ಕೊ. ನೋಡಿ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ ಬರ್ತಿದೆ ಆಯಿತಾ? ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚಷ್ಟು ನಾನು ಸ್ಟಿಚಿಂಗ್ ಹಾಕ್ಕೊಂಡೆ. ಈ ಥರ ಸಮ ಬರ್ತಿದೆ. ಯಾಕೆಂದರೆ ಫಸ್ಟೇ ನೋಡ್ಕೊಳ್ಬೇಕು, ಇಲ್ಲ ಅಂತಂದರೆ ಆಮೇಲೆ ತುಂಬ ಜಾಸ್ತಿ ಇತ್ತು ಅಂತಂದರೆ ನಾವು ತುಂಬ ಇದು ಮಾಡೋಕ್ಕಾಗೋದಿಲ್ಲ. ಇವಾಗ ಇದೇ ಮೆಜರ್ಮೆಂಟಿಗೆ ಅದಕ್ಕಿಂತ ಮುಂಚೆ ಈ ಗುಂಪಿನ ತೆಗಿಯೋಣ. ಈ ಗುಂಪಿನ ತೆಗೆದುಬಿಟ್ಟು ಇಲ್ಲೂ ಅಷ್ಟೇ ಒಳಗಡೆಗೆ ಏನು ನಾವು ಹಾಕಿರ್ತೀವಿ ನೋಡಿ, ಅಂದರೆ ಎರಡು ಇಂಚು ಏನು ಮಾರ್ಜಿನ್ ಬಿಟ್ಟು ಕಾಲು ಇಂಚ್ಗೆ ಹಾಕಿದ್ವಲ್ಲ ಎಕ್ಸ್ಟ್ರಾ, ಇವಾಗ ಇದನ್ನ ನೋಡ್ಕೊಳ್ಳಿ. ಇವ್ರದ್ದು ರೆಡಿ ಒಂಬತ್ತು ಇಂಚ್ ಬರಬೇಕು. ಬಟನ್ ಪಟ್ಟಿ ಕಡೆ ಚೆಕ್ ಮಾಡ್ಕೊಳೋಣ ಒಂಬತ್ತು ಇಂಚ್ ಬಂದಿದೆಯಾ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಒಂಬತ್ತು ಇಂಚ್ ಬಂದಿದೆ. ಯಾಕೆಂದರೆ ಒಂಬತ್ತು ಇಂಚ್ ರೆಡಿ ತೊಗೊಂಡು ಎರಡು ಇಂಚ್ ಮಾರ್ಜಿನ್ ತೊಗೊಂಡಿರೋದು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್, ಆಯಿತಾ? ಈ ಥರ ಮಾಡ್ಕೊಬಿಡಿ ನೀವು ಒಂದೇ ಸಲ ಫ ಫಿಟ್ಟಿಂಗಾಗಿ. ನೋಡಿ ಇಲ್ಲೂ ಅಷ್ಟೇ ಒಂಬತ್ತು ಇಂಚು ಕರೆಕ್ಟಾಗಿದೆ, ಯಾವುದು ಇದೇ ಇಲ್ಲ. ಇವಾಗ ನೀವು ಆ ಕಡೆ ನಾಲ್ಕು ಈ ಕಡೆ ನಾಲ್ಕು ಸ್ಟಿಚಿಂಗ್ ಹಾಕ್ಕೊಬಿಡಿ. ಓರ್ಲಾಕ್ ಮಿಷಿನ್ ಇತ್ತು ಅಂತ ಅಂದರೆ ಆಮೇಲೆ ಎಡ್ಜಲ್ಲಿ ಓರ್ಲಾಕ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಎಡ್ಜ್ಗೆ ಒಂದು ಸ್ಟಿಚಿಂಗ್ ಹಾಕ್ಬಿಟ್ಟು ಒಳಗಡೆ ಸ್ವಲ್ಪ ಕಚ್ಚಾ ಫೋಲ್ಡಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ ಹಾಕ್ಕೊಬಿಡಿ. ನೋಡಿ ಫ್ರೆಂಡ್ಸ್, ಆ ಕಡೆ ನಾಲ್ಕು ಸ್ಟಿಚ್ಚು ಈ ಕಡೆ ನಾಲ್ಕು ಸ್ಟಿಚ್ಚು ಹಾಕ್ಕೊಂಡು ಬಂದೆ. ಇದ್ರದ್ದು ಬ್ಲೌಸ್ ಕಟ್ಟಿಂಗು ಅಷ್ಟೇ ನಾನು ಹಾಕಿದ್ದೀನಿ. ಅಂದರೆ ಅವ್ರು ಒಂದೇ ಸಲ ನಾಲ್ಕು ಬ್ಲೌಸ್ ಕೊಟ್ಟಿದ್ರು, ಸ್ಟಾರ್ಟಿಂಗಲ್ಲಿ ಒಂದು ಕಟ್ ಮಾಡಿದ್ನಲ್ಲ ಅವಾಗ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಎಲ್ಲ ಗುಂಪಿನ ತೆಗೆದುಬಿಟ್ಟು ಲೂಸು ಟೈಟು ಏನು ಬರುತ್ತೋ ಅದನ್ನು ನೋಡ್ಕೊಳ್ಳಿ. ಇಲ್ಲೆಲ್ಲ ದಾರ ದಾರ ಏನು ಬರುತ್ತೋ ಇದನ್ನೆಲ್ಲ ನೀಟಾಗೆ ಟ್ರಿಮ್ ಮಾಡ್ಕೊಬಿಟ್ಟು ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಓರ್ಲಾಕಾದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸರಿನಾ? ಪಕ್ಕಾ ಮೆಜರ್ಮೆಂಟು. ಇವಾಗ ಟಾಪ್ ಸೈಡಲ್ಲಿ ಒಂದ್ಸಲಿ ಎಲ್ಲ ಸ್ಲೀವು ಅದು ಇದು ಎಲ್ಲ ಚೆಕ್ ಮಾಡ್ಕೊಬಿಡಿ, ಟರ್ನ್ ಮಾಡ್ಕೊಬಿಟ್ಟು.
ಅಪ್ಪ ಗಂಡು ಗುಂಪಿನ ಎರಡು ಮೂರು ಸಲ ಕೈಗೆ ಚುಚ್ಕೊಬಿಡ್ತು ಗೊತ್ತಾ, ಎಷ್ಟು ನೋವಾಗ್ತೈತಪ್ಪ. ಸೈಡ್ ಮಾಡಬೇಕಾದ್ರೇ ಇದೇ ಸ್ವಲ್ಪ ಟೆನ್ಷನು, ಇಲ್ಲ ಅಂತಂದರೆ ಅದು ಜರ್ಕೊಳ್ಳುತ್ತೆ. ನೋಡಿ, ಈ ಥರ ಬರಬೇಕು, ಆಯಿತಾ? ಜೈಂಟು ಈ ಥರ ಕೂರಬೇಕು, ಅಪ್ ಆ್ಯಂಡ್ ಡೌನ್ ಒಂಚೂರು ಇರಬಾರ್ದು. ಈ ಥರ ಕೂತ್ಕೊಂಡ್ರೆ ನಮಗೆ ಬ್ಲೌಸು ಚೆನ್ನಾಗಿ ಇದಾಗೋದು, ಆಯಿತಾ friends? Thank you for watching friends, bye. Next ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ಲೀವು ಈ ಥರ ಎಲ್ಲ ಹಾಕ್ಕೊಂಡು ಇದೇನಿದೆ ಇದು ಸಮ ಬರೋ ಥರ ನೋಡ್ಕೊಳ್ಳಿ. ಈ ಶೋಲ್ಡರು ಈ ಶೋಲ್ಡರು ಹಿಡ್ದು ನೋಡಿ, ಕಂಕ್ಲ ಆರ್ಮೋಲ್ ಶೇಪ್ ಏನಿದೆ ಹಿಡ್ದು ನೋಡಿ, ಮತ್ತು ಸ್ಲೀವ್ದು ಏನಿದೆ ಈ ಥರ ಹಿಡ್ದು ನೋಡಿ. ಎರಡೂ ಸೈಡು ಈ ಥರ ಚೆಕ್ ಮಾಡಿಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ. ನೀವು ಹೊಸ್ದಾಗಿ ಯಾರ್ಯಾರು ಟೈಲರ್ ಆಗ್ತಿದ್ದೀರೋ ನಿಮ್ಗೆ ತುಂಬ ಯೂಸ್ಫುಲ್ ಐತೆ ವಿಡಿಯೋ, ಮಿಸ್ ಮಾಡ್ಕೋಬೇಡಿ.